ಕೆರೆಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ನಮ್ಮ ಪೂರ್ವಜರು ಗ್ರಾಮಕ್ಕೊಂದು ಕೆರೆ ನಿರ್ಮಿಸಿದ್ದರ ಹಿಂದೆ ವೈಜ್ಞಾನಿಕವಾಗಿ ಅಂತರ್ಜಲ ವೃದ್ಧಿಸುವುದರ ಜೊತೆಗೆ ಇಡೀ ಗ್ರಾಮಕ್ಕೆ ನೀರಿನ ಸಮಸ್ಯೆ ನೀಗ್ತಾ ಇತ್ತು. ಅಂತಹ ಕೆರೆಗಳು ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯ ವಸ್ತುಗಳಿಂದ ಕಲುಷಿತಗೊಂಡಿವೆ. ಆಧುನಿಕ ಜೀವನ ಶೈಲಿ ಹಾಗೂ ನಿರ್ಲಕ್ಷ್ಯದಿಂದಾಗಿ ಕೆರೆಗಳು ಕಣ್ಮರೆಯಾಗುತ್ತಿವೆ. ಮುಂದಿನ ಪೀಳಿಗೆಗೂ ಕೆರೆಗಳ ಅಗತ್ಯವಿದೆ. ಬನ್ನಿ, ನಮ್ಮ ಕೆರೆಗಳನ್ನು ಸಂರಕ್ಷಿಸೋಣ.
ನಮ್ಮೂರು, ಈ ಪ್ರಕೃತಿ ಎಲ್ಲ ಎಷ್ಟು ಚಂದ ಅಲ್ವಾ?
ಹೌದು, ಮೂರು ಕೆರೆಗೆ 100 ವರ್ಷದ ಇತಿಹಾಸ ಇದೆ. ಆದರೆ ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ನಮ್ಗೆ ಆಗ್ತಾ ಇಲ್ಲ.
ಇದನ್ನೆಲ್ಲ ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅಲ್ವಾ?
ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕೆರೆ ಕ್ಲೀನ್ ಮಾಡ್ತಾಯಿದ್ರು. ಆವಾಗೆಲ್ಲ ನಾವು ಚಿಕ್ಕ ಹುಡುಗರು.
ಆದರೂ ಕಾಲ ಹೇಗೆ ಬದಲಾಯ್ತಲ್ವಾ?
ಕಾಲ ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ ಅಷ್ಟೆ.
ಹಾಗಾದರೆ ಈ ಕೆರೆಗಳನ್ನ ಉಳ್ಸ್ಕೊಂಡೋಗೋಕ್ಕೆ ಆಗಲ್ವಾ?
ಉಳಿಸ್ಬೋದು. ಹಿಂದಿನ ಕಾಲದವ್ರು ಹೇಗೆ ಉಳಿಸ್ಕೊಂಡು ಬಂದರೋ ಅದನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕಷ್ಟೆ.